Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕಿನ ಸುನಪಗುಂಟೆ ಗ್ರಾಮದ ಪಾಪಲಪ್ಪ ಅವರ ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡಿ ಮಾನವೀಯತೆ ಮೆರೆದ ನಗವಾರ ಎನ್ಆರ್ ಸತ್ಯಣ್ಣ. ಸುದ್ದಿಯ ವಿವರ. ಮುಳಬಾಗಿಲು ತಾಲೂಕಿನ ಹೆಬ್ಬಣಿ ಗ್ರಾಮ ಪಂಚಾಯಿತಿಯ ಸುನಪಗುಂಟೆ ಗ್ರಾಮದಲ್ಲಿ ಮಧ್ಯರಾತ್ರಿ ಮನೆಯಲ್ಲಿ ಮಲಗಿದ್ದವರ ಮೇಲೆ ಮನೆಯ ಮೇಲ್ಛಾವಣಿ ಕುಸಿದು ಬಿದ್ದು ಗಂಭೀರ ಗಾಯಗಳಾಗಿ ಆಸ್ಪತ್ರೆ ಸೇರಿರುವ ಬಡ ಕುಟುಂಬಕ್ಕೆ ಎಪಿಎಂಸಿ ಮಾಜಿ ನಿರ್ದೇಶಕ ಎನ್ ವಡ್ಡಲ್ಲಿ, ಎನ್ಆರ್ಎಸ್ ಟೊಮೊಟೊ ಮಂಡಿಯ ಮಾಲೀಕ jds ಮುಖಂಡ ನಗವಾರ ಎನ್ಆರ್ ಸತ್ಯಣ್ಣ ಅವರು ಗುರುವಾರ ಸುನಪಕುಂಟೆ ಗ್ರಾಮದ ಮನೆಗೆ ತೆರಳಿ ಕುಸಿದು ಬಿದ್ದಿರುವ ಮನೆಯ ದೃಶ್ಯಗಳನ್ನು ಕಂಡು ಕುಟುಂಬದ ಬಂಧುಗಳಿಗೆ ವೈಯಕ್ತಿಕವಾಗಿ ಆರ್ಥಿಕ ನೆರವನ್ನು ನೀಡಿ ನಾನಿರುವುದಾಗಿ ಧೈರ್ಯ ತುಂಬಿದ್ದಾರೆ. ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಬೆಳಗಾವಿಯ ಅಧಿವೇಶನದಲ್ಲಿ ಇರುವುದರಿಂದ ಅವರಿಗೆ ವಿಷಯ ತಿಳಿದಿದ್ದು ಆದಷ್ಟು ಬೇಗ ಗ್ರಾಮಕ್ಕೆ ಭೇಟಿ ನೀಡಲಿದ್ದಾರೆ ಎಂದು ತಿಳಿಸಿದರು. ಅಲ್ಲದೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಶಾಸಕರ ಮುಖೇನ ಕೊಡಿಸುವುದಾಗಿ ಭರವಸೆ ನೀಡಿದರು. ಗಾಯಗೊಂಡವರಿಗೆ ಆಸ್ಪತ್ರೆ ವೆಚ್ಚವನ್ನು ಭರಿಸುವುದಾಗಿ ನಗವಾರ ಸತ್ಯಣ್ಣ ತಿಳಿಸಿದ್ದಾರೆ. ಈ ಸಮಯದಲ್ಲಿ ರೋಟರಿ ಸಂಸ್ಥೆ ಮಾಜಿ ಅಧ್ಯಕ್ಷರಾದ ಅರುಣ್ ಕುಮಾರ್, ಗ್ರಾಮದ ಮುಖಂಡರಾದ ವೆಂಕಟರಮಣಾಚಾರಿ ಮತ್ತಿತರರು ಭಾಗಿಯಾಗಿದ್ದರು.
ಚೊಪ್ಪಡಿ ಮನೆ, ಮಕ್ಕಳು, ಪಾಪಲಪ್ಪ, ಸುನಗುಂಟೆ ಪಾಪಲಪ್ಪ ಅವ್ರ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಮನೆಯಲ್ಲಿ ಮಲ್ಕೊಂಡಿರ್ತಾರೆ. ಅಂತ ಟೈಮಲ್ಲಿ ಆಕಸ್ಮಿಕವಾಗಿ ಆ ಚೊಪ್ಪಡಿಯನ್ನು ಮುರಿದು ಅವ್ರ ಮೇಲೆ ಬಿದ್ದು ಗಾಯಗಳಾಗಿದೆ. ಕೆಲವರು ಸ್ವಲ್ಪ ಸೀರಿಯಸ್ ಆಗಿದೆ. ಇಲ್ಲಿ SNR hospital ಇದ್ದಾರೆ, ಅದು ನಿಮ್ಹಾನ್ಸಲ್ಲೇ ಹಾಸ್ಪಿಟಲ್ ಇದ್ದಾರೆ. ನಮ್ಮ ಗಮನಕ್ಕೆ ಈ ತರ ರಾತ್ರಿ ಈ ತರ ಆಯ್ತು ಅಂದಾಗ ನಮಗೂ ಅಲ್ಲಿ ನೋಡಬೇಕು, ಅವ್ರ ಕಷ್ಟಗಳನ್ನ ಕೇಳಬೇಕು, ಹೆಂಗಿದೆ ಅಂತ ಕೇಳಬೇಕು ಅಂತ ಅನಿಸ್ತು. ಬಂದು ನನ್ನ ಹತ್ರ ಮಾತಾಡಿಸಿದ್ದೀನಿ. ಅವ್ರಿಗೂ ಮಾತಾಡಿ ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡಿದ್ದೀವಿ. ನಾವು ಇನ್ನೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ, ನಾನು ಹಾಸ್ಪಿಟಲ್ ಹೋಗಿ ಅಲ್ಲಿ ಏನು ಇದೆ ನೋಡ್ತೀವಿ. ಅದಕ್ಕೋಸ್ಕರ ಅವ್ರಿಗೆ ಒಂದು ಧೈರ್ಯ ತುಂಬಿಸೋಣ, ನಾವೆಲ್ಲರೂ ಇದ್ದಾರೆ, ನಾವು ಇದ್ದೀವಿ, ನಾವೆಲ್ಲರೂ ಬಂದು ನಿಮ್ಗೆ ನೀವು ನಿಂತ್ಕೊಂತೀವಿ ಅಂತ ಹೇಳೋ ಇವತ್ತು ಬಂದು ನಮ್ಮ ಸುನಪಗುಂಟೆ ಗ್ರಾಮಕ್ಕೆ ಬಂದು ಎಲ್ಲರೂ ಬಂದು ಇಲ್ಲಿ ಮಾತಾಡಿ ಅವ್ರಿಗೆ ಒಂದು ಧೈರ್ಯ ತುಂಬಿಸಿದ್ದೀವಿ. ಅವ್ರಿಗೊಂದು ಧೈರ್ಯ ತುಂಬಿಸಿದಾಗ ಅವ್ರಿಗೊಂದು ಇದಾಗತ್ತೆ. ದೇವರ ಆಶೀರ್ವಾದದಿಂದ, ಆ ದೇವರ ಕೃಪೆಯಿಂದ ಒಂದು ಯಾವುದೇ ಪ್ರಾಣ ಇದ ಆಗಿಲ್ಲ ಅಂತ ದೇವರ ಇದ ಒಂದು ಇದಾರೆ ನಮ್ಗಂತ ಒಂದು ನಮ್ಗೆ ಪ್ರೂಫ್ ಆಯ್ತು. ಹಳ್ಳಿಗಳಲ್ಲಿ ದೇವಸ್ಥಾನ ಇಕ್ಕೋದು ಅದೇ ಇದಕ್ಕೆ ನಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು, ನಮ್ಗೆ ಕಾಪಾಡ್ಕೋಬೇಕು ಅಂತೇಳಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ದೇವ್ರನ್ನ ಪೂಜೆ ಮಾಡ್ತಾ ಇರ್ತೀವಿ. ಅದೇ ರೀತಿ ಇವ್ರು ದೇವ್ರು ಇದ್ದಾರೆ ಅಂತ ನಮ್ಗೆಲ್ರಿಗೂ ಗೊತ್ತಾಯ್ತು. ಆ ರೀತ ಈ ನಮ್ಮ ಕಾಲೋನಿಯಲ್ಲಿ ಬಡ ನೋಡಿ, ಇವಾಗ ನಾವು ಮಾತಾಡ್ತಾ ಇದ್ದೀವಿ, ಇವಾಗ ಕೂಡ ಬೀಳ್ತಾನೆ ಇದೆ. ಆದ್ರೂ ದೇವರಿದ್ದ ಅಂತ ನಮ್ಗೆ ಗೊತ್ತಾಯ್ತು. ಅದೇ ನಮ್ಮ ಸುನಪಗುಂಟೆ ಕಾಲೋನಿಯಲ್ಲಿ ಬಡವರು ಇವ್ರು ನೋಡು, ಚುಪ್ಪಿ ಆದ್ರೂ 30 ವರ್ಷದಿಂದ ಆಯ್ತು, ಏನೋ ಅದರಲ್ಲೇ ಸಂಸಾರ ಕೂಲಿ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಏನೋ ಒಂದು ಮನೆ ಮಕ್ಕಳನ್ನು ಓದಿಸ್ಕೊಂಡು ಮನೆಯಲ್ಲಿ ಇರ್ತಾ ಇದ್ರು. ಅಂತ ಮನೆನೇ ಇವರ ಮನೆ ಬಿದ್ದಿದೆ. ಅದಕ್ಕೆ ನಮ್ಮ ಸರ್ಕಾರ ಇದಕ್ಕೆ ಇಂಥ ಮನೆಗಳನ್ನ ನೋಡಿ ಗಮನಿಸಿ ಅವ್ರಿಗೆ ಮನೆಗಳನ್ನ ಹಾಕೊಡ್ಬೇಕು. ಎಲ್ಲರೂ ಅವ್ರಿಗನ್ನ ಧೈರ್ಯ ತುಂಬಿಸ್ಬೇಕು, ಅವ್ರ ಜೊತೆಯಲ್ಲಿ ಇರ್ಬೇಕು. ಅದೇ ರೀತಿ ನಮ್ಮ ಶಾಸಕರು ಕೂಡ ಒಂದು ಗಮನಕ್ಕೆ ಒಂದು ತರ್ತೀನಿ, ಅವ್ರನ್ನು ಕೂಡ ಒಂದು ಕೇಳ್ತೀನಿ, ಇದೇ ತರ ಮನೆಗಳನ್ನ ನೋಡ್ಬೇಕು. ನೀವು ಹೋಗಿ ನೋಡಿ, ಆ ಬಡ ಮನೆಗಳನ್ನ ನೋಡಿ, ನೀವೆಂತ ಒಂದು ನಿಮ್ಮ ಒಂದು ಅನುದಾನದಲ್ಲಿ ಊರಿಗೆ ಯಾವ ಮನೆಗಳು ಹೆಂಗಿದೆ ಅಂತ ನೀವು ಹೋಗಿ ಆ ಮನೆಗಳನ್ನು ತರ ಇದು ಮಾಡಿ ಅವ್ರಿಗೂ ಒಂದು ಮನೆ ಹಾಕ್ಸ್ಬೇಕು. ಅದೇ ರೀತಿ ಇನ್ನ ಶಾಲೆಗಳು ಅದೇ ತರ ಇದೆ. ಮಕ್ಕಳು 30 ಜನ 40 ಜನ ಇರ್ತಾರೆ. ಈ ತರ ಮನೆ ತರನೇ ಇದೆ ಆ ಸ್ಕೂಲ್ಗಳು, ಅದು ಕೂಡ ನೋಡ್ಬೇಕು. ಅದು ಓಲ್ಡ್ ಆಗಿದೆ, ಜಾಸ್ತಿ ಹಳೇದಾಗಿದೆ. ಅದನ್ನು ತೆರವುಗೊಳಿಸಿ ಒಳ್ಳೆ ಹೊಸ ಸ್ಕೂಲನ್ನು ಕಟ್ಸ್ಕೊಡ್ಬೇಕು. ಯಾಕಂದ್ರೆ ಸ್ಕೂಲಲ್ಲಿ ಹಂಗೆ ಬೀಳ್ತಾ ಇದೆ, ಎಲ್ಲ ನೋಡ ಅಲ್ಲಿ ಬೀಳ್ತು ಇಲ್ಲಿ ಬೀಳ್ತು ಅಂತ. ಅದಕ್ಕೋಸ್ಕರ ಸರ್ಕಾರ, ನಮ್ಮ ಶಾಸಕರು ನಮ್ಗೆ ಇದು ಇಂಥದಕ್ಕೆ ಇವತ್ತು ಶಾಸಕರು ಇಲ್ಲ, ಬೆಳಗಾಂ ಇದ್ದಾರೆ. ಇದ್ರೆ ಒಂದು ಬಂದು ಇವತ್ತು ಇವ್ರ ಕಡೆ ಮಾತಾಡಿ ಅವ್ರಿಗನ್ನ ಮಾತಾಡಿಸಿ ಅವ್ರು ಧೈರ್ಯ ಮಾಡೋರೆ, ಅವ್ರ ಕೈಯಲ್ಲಿ ಆದಷ್ಟು ಮಾಡೋರೆ. ಅಂದ್ರೆ ಅವ್ರಿಲ್ಲ, ಅವರು ಬೆಳಗಾಂ ಇದ್ರಲ್ಲೇ ಬಂದ ತಕ್ಷಣ ಬಂದು ಮಾತಾಡಿ ಇವ್ರಿಗೆ ಒಂದ್ ಧೈರ್ಯ ಅವ್ರಿಗೇನೋ ನಾವು ಮಾಡೋಂಗೆ ಶಾಸಕರು ಹೇಳಿ ಕರ್ಕೊಂಡ್ ಬಂದು ಮಾಡಿಸ್ತೀವಿ. ಅದು ನಾವು ನೋಡ್ಬೇಕಲ್ವಾ ಅವ್ರಿಗೆ. ಇವಾಗ ಇದಿರೋವಾಗ ಹಾಸ್ಪಿಟ್ಲಲ್ಲಿ ಅದೇನನ್ನ ಹೆಚ್ಚು ಕಮ್ಮಿ ಇದ್ರೆ ತೋರ್ಸ್ ನೋಡ್ಕೋಬೇಕಂತೇಳಿ ನಾನು ಬಂದು ನನ್ನಿಂದ ಆದಷ್ಟು ಸಹಾಯ ಮಾಡಿದ್ದೀನಿ. ಇನ್ನೂ ನಾನು ಹಾಸ್ಪಿಟ್ಲ್ಗೆ ಹೋಗಿ ಇನ್ನೂ ಏನೋ ನನ್ನ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತೀನಿ. ನಾವು ಅದಕ್ಕೆ ಪಾಪ್ಲ ಬಗ್ಗೆ ಹೇಳಿದ್ದೀನಿ. ಅದೇ ರಾತ್ರಿ ಇವತ್ತು ನಮ್ಮ ಅರುಣ್ ಕುಮಾರ್, ರೋಟರಿ ಮಾಜಿ ಅಧ್ಯಕ್ಷರಾದ ಅರುಣ್ ಕುಮಾರ್, ಕೃಷ್ಣಮೂರ್ತಿ, ನಮ್ಮ ವೆಂಕಟಾಚಾರ್ಯ ಅವರು, ಗೋವಿಂದ ಇವರು, ಜಗನ್ ಅವರು, ಆಮೇಲೆ ಅದೇ ರೀತಿ ಮನೋಹರ್, ಸತೀಶು, ಎಲ್ಲ ಗ್ರಾಮಸ್ಥರು ಎಲ್ಲರೂ ನನ್ನ ಗಮನ ಕೇಳಿದ್ರು, ಈ ತರ ನೈಟ್ ಪ್ರಾಬ್ಲಮ್ ಆಗಿದೆ, ನೀವು ಈ ತರ ಅಂತ. ನಾನು ಬರ್ತೀನಿ ಅಂತ ನನ್ಗೆ ಗೊತ್ತಾಯ್ತು. ಗೊತ್ತಾದ ತಕ್ಷಣ ಬಂದು ಇವಾಗ ಮಾತಾಡಿ ಅವ್ರಿಗೇನೋ ಒಂದು ಧೈರ್ಯ ತುಂಬಿಸಿ ನಮ್ಮಲ್ಲಿ ಆದಷ್ಟು ಸಹಾಯ ಮಾಡಿ, ಈ ತರ ಎಲ್ಲರೂ ನಾವು ಇಂಥವ್ರನ್ನ ನೋಡ್ಬೇಕು, ನಮ್ಮ ಆದಷ್ಟು ಸಹಾಯ ಮಾಡ್ಬೇಕು. ಎಲ್ಲರೂ ಮಾಡಿ ಇಂಥವ್ರಿಗೆ ಧೈರ್ಯ ತುಂಬಿಸಿ ನಾವೆಲ್ಲರೂ ಇದ್ದಂಗೆ ನಾವಿಂತ ದೇವರು ನಮ್ಗೆ ಅವ್ರಿಗೆ ಒಳ್ಳೇದಾಗಿದೆ, ಇದು ಒಳ್ಳೇದಾಗಿದೆ. ಇನ್ನು ಹಾಸ್ಪಿಟ್ಲಿಂದ ಗುಣಮುಖ ಆಗಿ ಬರ್ಲಿ. ಬಂದಾಗ ನಾವೆಲ್ಲರೂ ಬಂದು ಶಾಸಕ ಕರ್ಕೊಂಡ್ಬಂದು ಎಲ್ಲಾನು ತೋರಿಸಿ ಅವ್ರಿಗೊಂದು ಮನೆ ಹಾಕಿ ಕೊಡಿಸೋಂತ ಇದು ಮಾಡೋಣ ಅಂತ ಅವ್ರಿಗೆ ಧೈರ್ಯ ಮಾಡಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಶಾಸಕ ಕರ್ಕೊಂಡೋಗಿ ಅವರು ಅವ್ರ ಕೈಯೆಲ್ಲ ಮಾಡ್ತಾರೋ ಸರ್ಕಾರದಿಂದ ಕೊಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ, ಅವ್ರಿಗೊಂದು ಮನೆ ಮಾಡ್ಕೊಡ್ಬೇಕು ಅಂತೇಳಿ ನಾನು ಇವತ್ತು ಹೇಳ್ತೀನಿ. ಶಾಸಕರನ್ನ ಕರ್ಕೊಂಡ್ಬಂದು ನಿಮ್ಮ ಗ್ರಾಮಸ್ಥರ ಮುಂದೆ ನಿಲ್ಲಿಸಿ ನಾನು ಇದು ಮಾಡ್ತೀನಿ ಅಂತೇಳಿ ನಿಮ್ ಮುಂದೆ ಮಾತಾಡೋಕ್ಕೆ ಒಂದು ನಾಲ್ಕು ಮಾತು ಮಾತಾಡೋಕ್ಕೆ ಅವ್ರಿಗೊಂದು ಧೈರ್ಯ ತುಂಬಿಸಕ್ಕೆ ಒಂದು ನಾಲ್ಕು ಮಾತು ಮಾತಾಡಿದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.